ಸರ್ ಅನ್ನೋದಕ್ಕೆ ನಮ್ಮಲ್ಲಿ ಶಬ್ದ ಇಲ್ವಾ? ನಾವ್ಯಾಕೆ ಸರ್ ಅಂತ ಹೇಳ್ತೇವೆ? ಏನು ಶಬ್ದ ನಮ್ಮಲ್ಲಿ? ಶಬ್ದ ಯಾವುದು ಸರ್ ಅಂತ ಅನ್ನೋದಕ್ಕೆ? ಏನಾದ್ರು ಉಂಟಾ ನಿಮ್ಮ ಮನಸ್ಸಲ್ಲಿ? ಸಂಸ್ಕೃತದ್ದು ನಾವು ನಿಮಗೆ ಒಂದು ಎರಡು ಮೂರು ಉದಾಹರಣೆ ಕೊಡ್ತೇವೆ. ಅವ್ರು ಏನು ಹೇಳ್ತಾ ಇದ್ರು ಆ ಕಾಲದಲ್ಲಿ ಇತ್ತು, ಪೂರ್ವ ಕಾಲದಲ್ಲಿ ಆ ಶಬ್ದದ ಸ್ಥಾನದಲ್ಲಿ ಯಾವ ಶಬ್ದ ಇತ್ತು, ರಾಮಾಯಣದಲ್ಲಿ ಯಾವ ಶಬ್ದ ಬಳಕೆ ಬಳಕೆ ಆಗಿದೆ ಈ ಸರ್ ಅನ್ನೋ ಜಾಗದಲ್ಲಿ ಅಥವಾ ಮೇಡಮ್ ಅನ್ನೋ ಜಾಗದಲ್ಲಿ? ಅದಂತೂ ಇನ್ನೊಂಚೂರು ಕಷ್ಟ ಅದು. ಅದಕ್ಕೆ ಏನೇನೋ ಅರ್ಥ ಇದೆ ಅದಕ್ಕೆ. ಆ ಮೇಡಮ್ ಶಬ್ದಕ್ಕೆ ಅದು ಯಾವ ಮಾತಿಗೂ ಆ ಶಬ್ದ ಅದ್ರ ಅದರೊಟ್ಟಿಗೆ ಬರಬಾರದು ಹಾಗೆಲ್ಲ ಅದಕ್ಕೆ. ಅಂದರೆ ಅಲ್ಲಲ್ಲಿ ಸಂಸ್ಕೃತಿಗಳು ಅದೆಲ್ಲ ಅಂತ. ಹಾಗಾಗಿ ಅದಕ್ಕೆ ಏನು ಶಬ್ದ ಬಳಸ್ತಾ ಇದ್ರು ಅಂದರೆ, ರಾಮಾಯಣದಲ್ಲಿ ಆರ್ಯ ಅನ್ನೋ ಶಬ್ದ ಬಳಸ್ತಾ ಇದ್ರು. ಆರ್ಯ ಅಥವಾ ಆರ್ಯೆ, ಈ ಶಬ್ದವನ್ನು ತುಂಬ ಬಳಸ್ತಾ ಇದ್ರು. ಗೌರವ ಇರುವಾಗ ಆರ್ಯ ಅಥವಾ ಆರ್ಯೆ ಅನ್ನೋ ಶಬ್ದ ಬಳಸ್ತಾ ಇದ್ರು. ಅದೇ ಕನ್ನಡದಲ್ಲಿ ಅಯ್ಯ ಅಂತ ಆಗಿರೋದು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅದೇ ಅಯ್ಯ ಅಂದರೆ ಗೌರವಪೂರ್ವಕ ಬ ಇರುವಂಥ ಶಬ್ದ ಅದು ಅಂತ, ಅಯ್ಯ ಅನ್ನುವಂಥದ್ದು. ಎಲವೋ ಅನ್ನೋದಕ್ಕೆ ಗೌರವ ಇಲ್ಲ, ಅಲ್ಲಿಂದ ಬಂದಿರೋದು, ಆರ್ಯ ಶಬ್ದದಿಂದಲೇ ಬಂದಿರೋದು ಅದು ಅಂತ. ಆರ್ಯ, ಅಯ್ಯ ಹಾಗೆ ಬಂದಿರುವಂಥದ್ದು. ದೀರ್ಘ ಹ್ರಸ್ವಾಗಿದೆ. ಒತ್ತಕ್ಷರ ರ್ಯಾ ಅಂತಿದೆಯಲ್ಲ, ಅದು ಯಾಕೆ ಯಾವತ್ತು ಹಾಗೆ ಉಚ್ಚಾರಣೆಗೆ ಸುಲಭ ಆಗುವಂತೆ ಅದು ಬದಲಾಗಿದೆ ಅದು ಅಂತ. ಹಾಗಾಗಿ ಆರ್ಯ ಆರ್ಯ ಶಬ್ದಗಳು ಚಾಲ್ತಿಯಲ್ಲಿದ್ದು. ಆರ್ಯ ಆರ್ಯ ಶಬ್ದ ನಮ್ಮಲ್ಲಿ ಗುರುಕುಲದಲ್ಲಿ ನಾವು ಅದನ್ನೇ ಬಳಸ್ತೇವೆ. ಇಲ್ಲಿ ಇಲ್ಲಿ ಎಲ್ಲ ಶಿಕ್ಷಕರನ್ನ ಮಕ್ಕಳು ಸರ್ ಅಂತ ಕರೆಯೋದಿಲ್ಲ, ಆರ್ಯ ಆರ್ಯ ಅಂತ ಕರೀತಾರೆ. ಅದು ಅಭ್ಯಾಸವೇ ಆಗಿದೆ ಮಕ್ಕಳಿಗೆ, ಅದು ಚೆನ್ನಾಗಿ ಅಭ್ಯಾಸ ಆಗಿದೆ. ಅದನ್ನು ಬಿಟ್ಟು ಬೇರೆ ಶಬ್ದ ಬಳಸೋದಿಲ್ಲ ಅವರು, ಆರ್ಯ ಆರ್ಯ ಅಂತಲೇ ಬಳಸ್ತಾರೆ. ಹಾಗಾಗಿ ಈ ಶಬ್ದ ತುಂಬ ಚೆನ್ನಾಗಿದೆ. ಮಾನ್ಯ ಮಾನ್ಯೆ ಇದು ಆಗ್ಬೋದು. ಮಾನ್ಯರೇ ಅಂತೀಗಲ್ಲ, ಈಗ ಯಾವ್ದಾದ್ರು ಕೈ ಬರಹ ಒಕ್ಕಣೆ ಇದ್ದರೆ ಪ್ರಾರಂಭ ಮಾನ್ಯರೇ ಅಂತ ಆಗ್ತದೆ ನೋಡಿ ಅಂತ. ಅದು ಆಂಗ್ಲ ಭಾಷೆಯಲ್ಲಿ ಸರ್ ಅಂತ, ಅದು ಅದಕ್ಕೆ ಅದಕ್ಕೆ ಇರುವಂಥದ್ದು ಅದು ಅಂತ, ಅದು ಆಗ್ಬೋದು. ಅದು ಆ ಶಬ್ದವೇ ಗೌರವವನ್ನು ಸೂಚನೆ ಮಾಡ್ತಕ್ಕಂಥ ಶಬ್ದ ಅಂತ. ಮಾನನೀಯ, ಸಮ್ಮಾನಕ್ಕೆ ಅರ್ಹ, ಗೌರವ ಗೌರವಕ್ಕೆ ಅರ್ಹ ಎನ್ನುವ ಅರ್ಥವನ್ನು ಕೊಡ್ತದೆ ಅದು ಅಂತ. ಹಾಗೆ ಶ್ರೀಮನ್ ಶಬ್ದ ಪುರುಷರಿಗಾಗ್ಬೋದು. ಶ್ರೀಮನ್, ಶ್ರೀ ಅಂದರೆ ಸಂಪತ್ತು, ಬರೀ ದುಡ್ಡು ಕಾಸು ನೋಟು ನಗ ನಾಣ್ಯ ಅಲ್ಲ ಅದು, ಎಲ್ಲವೂ ಶ್ರೀಯೇ. ವಿದ್ಯೆ ಶ್ರೀ, ಬುದ್ಧಿ ಶ್ರೀ, ಮಕ್ಕಳು ಅದು ಶ್ರೀ ಸಂಪತ್ತು ಅಂತ. ಈಗ ಹಾಗಿಲ್ಲ, ಆಗಿನ ಕಾಲದಲ್ಲಿ ಮಕ್ಕಳು ಅಂದರೆ ಸಂಪತ್ತು ಅಂತಲೇ, ಸಂತಾನ ಲಕ್ಷ್ಮಿ ಅಂತಲೇ ಇತ್ ಇತ್ತಲ್ಲ ಒಂದು ಕಾಲದಲ್ಲಿ. ಶ್ರೀಮನ್ ಶಬ್ದ, ಶ್ರೀಮತಿ ಅದೀಗ ಬೇರೆ ಅರ್ಥದಲ್ಲಿ ಇದ್ಬಿಟ್ಟಿದೆ. ಶ್ರೀಮತಿ ಅಂದರೆ ಮದುವೆ ಆದವಳು ಅನ್ನೋ ಥರ ಅರ್ಥ ಈಗ ಈಗ ಚಾಲ್ತಿಯಲ್ಲಿದೆ. ಹಾಗೆಲ್ಲ ಅರ್ಥ ಇಲ್ಲ ಅದಕ್ಕೆ. ಶ್ರೀಮತಿ ಅಂದರೆ ಶ್ರೀ ಉಳ್ಳವಳು ಅಂತ, ಶೋಭೆ ಉಳ್ಳವಳು, ಕಾಂತಿ ಉಳ್ಳವಳು, ಸಂಪತ್ತು ಉಳ್ಳವಳು, ಈ ಅರ್ಥದಲ್ಲಿರುವಂಥದ್ದು. ಅಯ್ಯ ಅನ್ನೋದು ನಾವು ಆಗಲೇ ಹೇಳಿದ್ವು, ಕನ್ನಡದಲ್ಲಿ ಚಾಲ್ತಿ ಇದ್ದ ಇದ್ದ ಶಬ್ದ ಮೊದಲು, ಈಗ ಬಳಸಬೇಕು ಬೇಡವ ನೋಡುವ. ಮತ್ತೆ ಅಯ್ಯ ಅಂತ ಶಬ್ದ ಚಾಲ್ತಿಯಲ್ಲಿತ್ತು, ಸ್ವಾಮಿ ಅಂತ ಆ ಶಬ್ದ ಈಗ ನ್ಯಾಯಾಲಯದಲ್ಲಿ ಮಾತ್ರ ಚಾಲ್ತಿಯಲ್ಲಿದೆ. ಅಲ್ಲಿ ಇದೆಲ್ಲ ಮುಗಿದ ಮೇಲೆ ಯಾವುದು ಮೈಲಾರ್ಡ್, your honour ಇದೇ ಮುಖ್ಯವಾಗಿರುವಂಥದ್ದು. ಅದೆಲ್ಲ ಮುಗಿದ ಮೇಲೆ ಕೆಲವು ಸಾರಿ ಸ್ವಾಮಿ ಅಂತಲೂ ಅಪ್ ಅಪರೂಪಕ್ಕೆ ಪ್ರಯೋಗ ಆಗ್ತದೆ ಅಲ್ಲಿ. ಹಾಗಾಗಿ ಸ್ವಾಮಿ ಅನ್ನೋ ಶಬ್ದವನ್ನು ಪ್ರಯೋಗ ಮಾಡ್ತಾ ಇದ್ರು. ಪೂಜ್ಯರೇ, ಸ್ವಲ್ಪ ದೊಡ್ಡವರಿಗಾಗುವಾಗ ಪೂಜ್ಯರೇ, ರಾಯರೇ ಈ ಶಬ್ದಗಳನ್ನು ಪ್ರಯೋಗ ಮಾಡ್ತಾ ಇದ್ರು. ಹಾಗೆ ತುಂಬ ಗೌರವವಾಗಿ ಪ್ರಯೋಗ ಬಳಸುವಾಗ ಮಹೋದಯ ಅನ್ನೋ ಶಬ್ದ ಬಳಸ್ಬೋದು, ಮಹಾನುಭಾವ, ಮಹೋದಯ ಈ ಶಬ್ದಗಳನ್ನು ಕೂಡ ಬಳಸೋದುಂಟು ಅಂತ. ಇದೆಲ್ಲ ಹೋಗ್ಲಿ ಬಿಡಿ, ಇದೆಲ್ಲ ನಿಮಗೆ ತುಂಬ ಔಪಚಾರಿಕ ಅಂತ ಅನಿಸ್ಬೋದು. ಸಾಮಾನ್ಯವಾಗಿ ಏನು ಮಾಡ್ತೀರಿ ನೀವು? ನೀವೇನು ಮಾಡ್ತೀರಿ ಕಲ್ಪನೆ ಮಾಡ್ಕೊಳ್ಳಿ ಅಂತ. ನಾವು ಹೇಳ್ತೇವೆ ನೀವೇನು ಮಾಡ್ತೀರಿ ಅಂತ. ನಮಗಿಂತ ಸ್ವಲ್ಪ ದೊಡ್ಡವರಾದರೆ ಹೋಗಿ ಅಣ್ಣ ಅಂತ ಮಾತಾಡಿಸ್ತೀರಿ ನೀವು ಅಲ್ವಾ? ಎಷ್ಟು ಚೆನ್ನಾಗಿದೆ ಅದು ಸಾರಿಗಿಂತ. ಅಕ್ಕ ಅಂತ ಮಾತಾಡಿಸ್ತೀರಿ ಹಿರಿಯರಾದರೆ, ತುಂಬ ಚೆನ್ನಾಗಿದೆ. ಅಕ್ಕ ಅಂದ್ರಂತೂ ತಾಯಿ ಅಂತಲೇ ಅರ್ಥ ಇದೆ ಸಂಸ್ಕೃತದಲ್ಲಿ ಅದಕ್ಕೆ, ಅಕ್ಕ ಅನ್ನೋದಕ್ಕೆ. ಅದು ಕನ್ನಡಕ್ಕೆ ಬಂದಿದೆ ಅಕ್ಕ ಅನ್ನೋದು. ಚಿಕ್ಕವರಾದರೆ ತಮ್ಮ ಅಂತ ಮಾತಾಡಿಸ್ಬೋದು, ತಂಗಿ ಅಂತ ಮಾತಾಡಿಸ್ಬೋದು. ಎಷ್ಟು ಪ್ರೀತಿ ತುಂಬಿದೆ ನೋಡಿ ಇದರಲ್ಲಿ ಅಂತ ಆ ಶಬ್ದಗಳಲ್ಲಿ. ಈ ಸರ್ರಿಗೆ ಜನ್ಮ ಏಳೆರಡು ಜನ್ಮಕ್ಕೆ ಯೋಗ್ಯತೆ ಇಲ್ಲ ಅಂತ. ಯಾವ ಭಾವವನ್ನು ದುಃಖಿಸ್ಬೋದೋ, ತಮ್ಮ ಅಂತ ಕರೆದಾಗ, ಅಣ್ಣ ಅಂತ ಕರೆದಾಗ ಯಾವ ಭಾವ ಬರ್ಬೋದೋ, ಎಲ್ಲಿಯಾದ್ರೂ ಈ ಸರ್ರಿಗೆ ಅದು ಬರೋದು ಉಂಟ ಅಂತೆ, ಸಾಧ್ಯ ಇದೆಯಾ ಅಂತ? ಇಲ್ವೇ ಇಲ್ಲ ಅಂತ. ಅಥವಾ ಒಂದು ಸ್ವಲ್ಪ ವಯಸ್ಸಾದವರು ಅಂತ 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 ಅನ್ಸಿದ್ರೆ ಅಜ್ಜ ಅಂತ ಕರೀತೇನೆ ನಾವು. ನಮ್ಗೆ ಸಂಬಂಧ ಇರಬೇಕು ಅಂತ ಏನಿಲ್ಲ, ಪ್ರಾಯದವರು ಒಂದು ಎಪ್ಪತ್ತು ವರ್ಷ ಆಗಿದೆ, ಎಂಬತ್ತು ವರ್ಷ ಆಗಿದೆ, ಅಜ್ಜ ಸ್ವಲ್ಪ ಈ ಕಡೆ ಬರ್ತೀರಾ ಅಂತ ಕೇಳ್ತೇವೆ ನಾವು. ಆ ಶಬ್ದ ಉಂಟಲ್ಲ, ಬಳಸ್ಬೋದಲ್ಲ ಅದನ್ನು. ಅಜ್ಜಿ, ಅಜ್ಜ ಅನ್ನೋ ಶಬ್ದ ಬಳಸ್ಬೋದು ಅಂತ. ತುಂಬ ಚಿಕ್ಕ ಚಿಕ್ಕವರಾದರೆ ಮಗು ಅಂತ ಕರಿಬೋದು, ಮಗನೇ, ಮಗಳೇ, ಮಗು ಕರಿಬೋದು. ಪುಟ್ಟು, ಪುಟ್ಟಿ, ಪುಟ್ಟ ಈ ಶಬ್ದಗಳನ್ನ ಕರಿಬೋದು. ಯಾರು ಬಾಕಿ ಆಗ್ತಾರೆ? ಎಲ್ಲರೂ ಬಂದ್ರಲ್ಲ ಈಗ, ಎಲ್ಲ ವಯಸ್ಸಿನವರು ಬಂದ್ರಲ್ಲ ಅಂತ, ಯಾರು ಬೇಕಾಗಿ ಬಾಕಿ ಆಗ್ಲಿಕ್ಕಿಲ್ಲ ಅಂತ. ದಕ್ಷಿಣ ಕನ್ನಡದಲ್ಲಿ ತುಂಬ ಚಾಲ್ತಿಯಲ್ಲಿ ಉಂಟು ಇದೆಲ್ಲ. ಅಲ್ಲಿ ಸಂಬಂಧವೇ ಇರಬೇಕು ಅಂತಿಲ್ಲ. ಮಾವ ಅಂತ ಕರಿಬೇಕು ಅಂದ್ರೆ ಅಥವಾ ಅಪ್ಪಚ್ಚಿ ಅಂತ ಕರಿಬೇಕು ಅಂದ್ರೆ ಸಂಬಂಧ ಇರಲೇಬೇಕು ಅಂತೆಲ್ಲ ಏನಿಲ್ಲ. ಭಾವ ಗೊತ್ತಿಲ್ಲದವರಿಗೆ ಭ್ರಮೆ ಆಗ್ತದೆ, ಭಾವನೆ ಇರ್ಬೋದೇನೋ ಅಂತ. ಭಾವನೆ ಅಷ್ಟೇ ಹೊರತು ಅದು ಭಾವ ಅಲ್ಲ, ಅದು ಭಾವ ಅಷ್ಟೇ, ಅದು ಮನೋಭಾವ ಅದು ಅಂತ. ಈ ಶಬ್ದಗಳು ತುಂಬ ಚಾಲ್ತಿಯಲ್ಲಿದೆ ದಕ್ಷಿಣ ಕನ್ನಡದಲ್ಲಿ. ಒಬ್ಬರು ಮಾತಾಡುವಾಗ ಅಪ್ಪಚ್ಚಿ, ಭಾವ, ಮಾವ ಈ ಶಬ್ದಗಳನ್ನು ಪ್ರಯೋಗ ಮಾಡ್ತಾರೆ ಅಂತ ತುಂಬ ಚಂದ ಅದು ಅಂತ. ಸದ್ಯ ನೀವು ಅಲ್ಲೆಲ್ಲೂ ಸರ್ ಬಳಸಬೇಡಿ, ಈ ಅಂಕಲ್ಲು, ಆಂಟಿ, ಈ ಒಂದೊಂದು ಶಬ್ದ ಬಂದು ಎಲ್ಲ ಹೊತ್ತಾರು ಶಬ್ದಗಳನ್ನು ಕೊಂದಿದ್ದಾವೆ. ಅಲ್ಲಿ ವ್ಯತ್ಯಾಸಗಳೇ ಇಲ್ಲ. ಅಲ್ಲಿ ಅಲ್ಲಿ ಅಪ್ಪ ಅಲ್ದಿರೋರೆಲ್ಲ ಅಂಕಲ್, ಅಮ್ಮ ಅಲ್ದಿರೋರು ಎಲ್ಲರೂ ಕೂಡ ಆಂಟಿ ಅಂತ.
ನಮ್ಮಲ್ಲಿ ಬೇರೆ ಬೇರೆ ಸಂಬಂಧಗಳಿಗೆ ಬಳಸ್ತಾರೆ ಅದನ್ನು ಅಂತ, ಬೇರೆ ಬೇರೆ ರೀತಿ ಬಳಸುವಂಥದ್ದೆಲ್ಲ ಸೇರಿ ಒಂದು ಎರಡು ಶಬ್ದಗಳು ಕೊಂದು ಹಾಕ್ಬಿಡ್ತವೆ ಅಂತ. ಹಾಗಾಗಿ ಹಾಗೆ ಬಳಸೋದುಂಟು ಅಂತ. ಇನ್ನು ಇದಿಷ್ಟು ಹೊರತಾಗಿ ಇನ್ನೊಂದು ಶಬ್ದ ಉಂಟು. ಯಾರು ಸ್ವಲ್ಪ ಗೌರವಸ್ಥರು ಕೂತ್ಕೊಂಡಿದ್ದಾರೆ, ಪರಿಚಯ ಇಲ್ಲ ನಮಗೆ, ಹೋಗಿ ಮಾತಾಡಿಸ್ಬೇಕು ಅಂದರೆ ಯಜಮಾನ್ರೇ ಅಂತ ಮಾತಾಡಿಸ್ಬೋದು ಹೋಗಿ, ಸಾಧ್ಯ ಇದೆ ಅಂತ. ಅಥವಾ ಗೌರವಸ್ಥರು ಮಹಿಳೆ ಅಂತ ಕಂಡ್ರೆ ಅಮ್ಮ ಅಂತ ಮಾತಾಡಿಸ್ಬೋದು ಹೋಗಿ. ಏ ಯಾಕೆ ಅಮ್ಮ ಅಂತ ನಾನು ನಿನ್ನ ಅಮ್ಮನ ನಾನು ಅಂತ ಕೇಳೋದಿಲ್ಲ ಅವ್ರು. ಯಾರು ಯಾರು ಪ್ರೀತಿಯನ್ನು ಸ್ವೀಕಾರ ಮಾಡ್ತಾರೆ ಅಮ್ಮ ಅಂತ ಮಾತಾಡ್ತಿದ್ರೆ. ಈ ಸರ್ ಮೇಡಮ್ ಪ್ರಯೋಗ ಮಾಡುವಲ್ಲಿ ಈ ಶಬ್ದಗಳನ್ನು ಪ್ರಯೋಗ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ, ಯಜಮಾನ್ರೇ ಅಮ್ಮ ಅನ್ನೋ ಶಬ್ದ ಪ್ರಯೋಗ ಮಾಡೋಕ್ಕೆ ಸಾಧ್ಯ ಇದೆ ಅಂತ ಇಷ್ಟು ಅವಕಾಶ ಇದೆ. ನೀವು ನಾಳೆಯಿಂದ ನೀವು ನೆಪ ಹೇಳಲಿಕ್ಕೆ ಇಲ್ಲ ಶಬ್ದ ಸಿಕ್ಕಲಿಲ್ಲ ಅಂತ. ಇಷ್ಟು ಶಬ್ದಗಳಿದೆ, ಇದು ಯಾವುದಾದ್ರೂ ಬಳಸಿ, ಆದರೆ ಸರ್ ಇಲ್ಲ, ಮೇಡಮ್ ಅಂತೂ ಇಲ್ಲವೇ ಇಲ್ಲ, ಯಾವ ಕಾರಣಕ್ಕೂ ಇಲ್ಲ. ನೀವು ಬೇಕಾದರೆ ಮೇಡಮ್ ಅಂದ್ರೆ ಅರ್ಥ ಏನೇನು ಬರ್ತದೆ ಅಂತ ಹೋಗಿ ನೋಡಿ, ಶೋಧನೆ ಮಾಡಿ, ಆಮೇಲೆ ಮತ್ತೂ ಬಳಸ್ಬೇಕು ಅನ್ಸಿದ್ರೆ ನಿಮ್ಮ ನಿಮ್ಮ ಇಷ್ಟ ಅದು, ಅದು ನಂತರವೂ ಕೂಡ ಅಂತ ಮನಸ್ಸು ಬರಲಿಕ್ಕಿಲ್ಲ ಅಂತ. ಹಾಗಾಗಿ ನಾವು ನಮ್ಮತನಕ್ಕೆ ಮರಳಬೇಕು, ಅದು ತುಂಬ ಮುಖ್ಯ ಅದು ಅಂತ.